ಹಾ ಹಾ ಸೊಕರ, ಸಂಜೆ ಮುಂದ್ ಬಂದ್ ಕ್ಲಿಯರ್ ಮಾಡ್ತೇನ್ರಿ. ಇವತ್ತೇನ್ ಗಾಡಿಗಳು ನಿಂತು ಅಂದ್ರ ಮಗ ನೋಡ್ರಿ ರೊಕ್ಕಕ್ ನಿಂದಿರ್ತಾನ, ಅಪ್ಪ ನೋಡ್ರ ರೊಕ್ಕ ಕೊಟ್ಟವಯ್ಯ ಅಂತಾನಪ್ಪ. ನಿನ್ನೆರ ಇಲ್ಲಿ ಮಾರಿದೆ ಅಂತ ಬರ್ರಿ, ಏನ್ ವ್ಯಾಪಾರ ಆಗ್ಲಿಲ್ಲ. ಇವತ್ತು ಇನ್ನಟ್ಟಲ್ಲಿ ಮುಂದ್ ಹೋಗೋಣ. ನಾನ್ ದುಡ್ದಿದ್ದೆಲ್ಲ ಬರೀ ಮನಿಗ ಹಾಕೋದಾಗೈತಿ, ಒಂದ್ ಗಾಡಿ ಮಾಡ್ಕೊಳಕ್ ಆಗಾಕತ್ತಿಲ್ಲ ನನಗ. ಆ ಕುರ್ಕುರೆ ಕುರ್ಕುರೆ ಬರ್ರಿ, ಚಿಪ್ಸ್
ಅಪ್ಪ ಅಪ್ಪ ಚಿಪ್ಸ್ ಕೊಡಪ್ಪ.
ಚಿಪ್ಸ್ ಏ ಬಾಲಿಲ್ಲ, ಯಾ ತಿಂತೀಯ?
ಅಡ್ಕಿನ ಚಿಪ್ಸ್ ಬೇಕಪ್ಪ.
ನಡ್ಕಿಂದ.
ನಡ್ಕಿದ್ಯಾ ಅದು?
ಬಾಳೆಹಣ್ಣಿಂದ.
ಏ ಬಾಳೆನಲ್ಲಿ ಮರ ಪಾಪ್ನೆ ಅದ, ಕೇಳ ಕೇಳ, ಬಾಳೆನ ಬಾಳೆನ ಅನ್ಕೊಂತ
ಹಾ, ಪಾಪಡಿ ಅದ, ಪಾಪಡಿ ಅದ.
ಕೊಳ್ಳಿ ಅದನ್ನ.
ಹಾ, ಕೊಡ್ರಿ ಒಂದ ಸಾಕ.
ರೂಪಾಯಿ ಮ್ಯಾಗಿನ ಎರಡು.
ಏ ನೀ ಯಾಕೆ ಹೊಡ್ಯಾಕ್ತಿಲ್ಲಿ?
ಏ ಮತ್ ನೀವು ಹೊಡ್ಯಾತಿರಲ್ಲ,
ಬಾಯ್ಲೆ. ಏ ನಮ್ಮ ಮಗ ಲೇ, ನಾ ಹೊಡಿತೀನಿ ಬಿಡ್ತೀನಿ, ನೀ ಯಾಕೆ ಹೊಡ್ಯಾಕ್ತಿ?
ನಿಮ್ ಮಗ ರೀ ಅವ.
ಹಾ ಮತ್ತೆ
ನೀವು ನೋಡಿದ್ರಿ ಹೆಂಗದ್ರಿ, ಇವ್ ನೋಡಿದ್ರಿ ಹೆಂಗದಾರಲ್ರಿ.
ಏ ಸೀದಾ ಬದಾಲ್ಲಿ.
ಪಿಚ್ಚಿ ಕೊಂದ ಹೋಗಿದಿರ್ಬೇಕು ಅವನ.
ಏ ಮಬಡ್ಸಿಗೆ ನಿಂದು ಏನು ಕೆಲಸ? ಕೊಡುದಷ್ಟು ಕೆಲಸ ಮಾಡೆ, ಕೊಡೋದ ಎರಡು.
ಫಸ್ಟ್ ಇದ್ರ ರೊಕ್ಕ ಕೊಡ್ರಿ, ತಗೊಂಡ್ ಕರ ಹಟ್ ಹೋದ್ರ
ಎದರ್ಲಿ ಒಂದು ಕೊಟ್ಟಿಲ್ಲ, ಇನ್ನೂ ಎರಡು ಕೊಡೆ, ಮೂರು ಆಗ್ತಾವ.
ಅದ್ರ ಫಸ್ಟ್ ಇದ್ರ ರೊಕ್ಕ ಕೊಡ್ರಿ.
ಫಸ್ಟ್ ನೀ ಕೊಡ್ಲಿ ಅದ ಎರಡು.
ನೀವ್ ಕೊಡ್ರಿ, ನೀವು ಕೊಡ್ರಿ.
ಬಲಿ
ಏ ನೋಡ್ರಿ, ಹಿಂಗ್ ತಗೊಲ್ಲ ಅನ್ನಕತ್ತಾನೆ ಸಣ್ಣ ಅವ.
ಕೊಡು ಕೊಡೆ, ಎರಡು ಕೊಡದ.
ಮದ್ವೆ ಮಾಡ್ರಿ ಮೂರ್ ಮಕ್ಕಳು ಮಾಡ್ತಾನೆ. ಈಗ ಇಂತ ಇಂತ ಕಲಿಯಾಕತ್ತಾನ ನೋಡ್ರಿ.
ಏ ಏನ್ ಗೊತ್ತಾಗ್ತಿಲ್ಲ ಅವ್ನ್ಗೆ, ಇನ್ನೂ ಏನು ಗೊತ್ತಿಲ್ಲ ಅವ್ನ್ಗೆ.
ರೊಕ್ಕ ಕೊಟ್ಟು ಹೋಗ್ರಿ.
ಇನ್ನೂ ಎರಡು ಕೊಡೋದೆ, ರೊಕ್ಕ ಕೊಡ್ತೀನಿ, 15 ರೂಪಾಯಿ ಆತಿಲ್ಲ.
ಏನ್ ಹೇಳು? ಹಾ, ಬೆಳಗ್ಗೆ ಎದ್ದು ಇಂಥವ್ರು ಸಿಗ್ತಿರಲ್ರಿಪ್ಪ.
ಇನ್ನೊಂದು ಕೊಡೆ. ಆತೆ
ಆತ್ ತೋರಿ. ಬೋನ್ಗಿ ಟೈಮ್ ಹೆಂಗ್ ಕಾಡ್ಬಾರ್ದ್ರಿ.
ಸಾಕಿಲ್ಲ ನಿಂಗೆ.
ಸಾಕಪ್ಪ.
ಏನ್ಲಿ?
ಆ ಕುರ್ಕುರಿ ಕುರ್ಕುರಿ ರೀ, ಕುರ್ಕುರಿ
ಸ್ನ್ಯಾಕ್ಸ್ ತಂದಿಲ್ಲಿ. ಮೆಣಸಿನ್ಕಾಯಿ ತಗೊಂಡ್ ಮುಖ ಇಟ್ಕೊಳ್ಳಿ. ಬ್ಯಾರೆದೇನು ತಂದಿಲ್ಲ.
ತುಣ್ಯಪ್ಪ ಕೊಡೋದ 150 ರೂಪಾಯಿ ಕೊಟ್ಟಿ, ಅದ್ರಾಗ ಮತ್ತೆ 50 ರೂಪಾಯಿ ನಾ ಮ್ಯಾಗಿಂದಾಗ ಸ್ನ್ಯಾಕ್ಸ್ ತರ್ಬೇಕ.
ಆಯ್ತು ನಡಿ ಬಾ. ರೊಕ್ಕ ಅದಾವ ನನ್ ಕಡೆ 20 ರೂಪಾಯಿ. ಆದ್ರ ಅಂಗಡಿ ಅಲ್ಲವ ಇಲ್ಲಿ.
ಅಂಗಡಿ ಬಾಳ ದೂರ ಅದಾವ, ಇದ್ರಾಗ ನೋಡ್ಕೊಂಡ್ ಬಾ.
ಬಾಪ ಹ್ಞೂ.
ಚಿಪ್ಸ್ ರೇ, ಚಿಪ್ಸ್ ರೇ, ಚಿಪ್ಸ್.
ಇಲ್ಲ ಬಾ, ಮಾರಾಟ ಅಂಬಾಲಿ ಚಿಪ್ಸ್ ನೋಡೋಣಂತ.
ಬಾಳ ಚಿಪ್ಸ್ ಬೇಕ್ರಿ? ಆಲೂ ಚಿಪ್ಸ್, ಪಾಪಡೆ, ಕಡ್ಲಿ ನಿನ್ ಮುಖ.
ಹಾ.
ರೀ ಚಿಪ್ಸ್ ಅದಾವ್ರಿ, ಕಡ್ಲಿ ಅದಾವ್ರಿ. ಅವ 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 ಎಣ್ಣೆ ಹೊಡಿ ಆಗತ್ತೀರಿ?
ಹೌದು, ಕುಡ್ಯಾಕ ಹೊಂಟೇವಿ. ನಮ್ಮ ಅಪ್ಪನ ಅಪ್ಪಗಂತಾರ ಮುತ್ತೆ, ನೀ ನಮ್ಗೇನ್ ಕೇಳ್ತಿಲ್ಲ ಚುತ್ಯ?
ನಾವು ಕುಡ್ಯಾಕರ ಹೊಕ್ಕೇವಿ, ಅದಕ್ಕಾರ ಹೊಕ್ಕೇವಿ, ನಿನ್ ಕೆಲ್ಸ ಅಷ್ಟ್ ಮಾಡ್ಲಿ.
ನನ್ನ ತಲಿ ಅವಗಾಡ್ ಎಪ್ಸಿರಿ ಇವ್ರ. ಈ ಸಲ ತಗೋತಾರ ನೋಡಿ ಇವ್ರಿಗೆ. ಬೈಪಾಸ್ ಮೇಲೆ ಅಡ್ಡಾಡ್ತಾವ ಲ್ಯಾಂಬಿರಿಗೆ. ಇನ್ನೇ ನಿಮ್ಮಿಬ್ಬರು ಬಾಯಾಗ ನಂದ.
ಆಯ್ತಳ್ಳೆ ನಿಂದ. ಇವತ್ತು ಹೊಕ್ಕಿ ಬಾಯ್ ತಿಕ್ಕೊಂಡ, ನಾಳೆ ಬರ್ತಿ ಬಾಯಾಗ ಇಟ್ಕೊಂಡೆ.
ಏ ಅಮ್ಮ ಬಡ್ಸಿ ಮಗನ, ನಾ ವ್ಯಾಪಾರ ಮಾಡೋಲ್ಲ. ನಿಮ್ಮಂಗ ಪಂಚ್ ಪಂಚ್ ಡೈಲಾಗ್ ಹೊಡ್ಯಾಕ ನಂಗೆ ಬರುದಿಲ್ಲ. ಕುರ್ಕುರಿ ಬೇಕೋ ಬೇಡ? ಬ್ಯಾಡ ಅಂದ್ರು ಹೊಕ್ಕೇನಿ.
ಏ ಬೇಕ್ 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 ಬಾ, ಬೇಕ.
ಹಾ ಮತ್ತೆ
ಇದ ತಗೊಂಡಂದೆ ಇವು ಬ್ಯಾಡ, ಇವು ಕೊಡ್.
ಏ ಸರಿ, ಒಮ್ಮರ ಕೊಡ್ತೇನೆ. ಅದಾವ ಇಲ್ಲಿ,
ಏನು ಇದೆಲ್ಲ ಮುದುಡೆ ಆಗೈತಲ್ಲ?
ಅದ್ರ ಚಿಪ್ಸ್ ಐತಿ.
ಐತಿ
ಹಾ, ಹವಾ ಹೋಗೈತೆ ಅಟ್ಟ.
ಐತಿ ಐತಿ, ಎಲ್ಲಾ ಪುಡಿ ಆಗ್ಯಾವು ನೋಡಿಲ್ಲ.
ಹಾ, ತಗೋಬೇಕ. ಕೊಡು, ರೊಕ್ಕ ಕೊಡು.
ಸಾಕ ಒಂದ ಇನ್ನೊಂದ್ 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 ಕೊಡ್ನ.
ಇನ್ನೊಂದ 10 ರೂಪಾಯಿ ಕೊಡು. ಅಲ್ಲೋ, ಈ ಸಣ್ಣ ವಯಸ್ಸು ಐತಿ, ಯಾಕೆ ಕುಡಿಯಾಕ ಹೋಗ್ತೀರಿ?
ನಾವ್ ಕುಡಿತೇವೆ ಬಿಡ್ತೇವೆ, ನೀನ್ ಹೇಳ್ತೀಯ?
ಅಲ್ಲೋ, ಈಗ ನಾ ಹೇಳೋದು ನಿಮಗ ಸಿಟ್ಟು ಬರ್ತೈತಿ. ಹಾ, ಮುಂದೆ ಇದ ಸಣ್ಣ ವಯಸ್ಸು ಐತಿ, ಈ ಕುಡಿಯಾಕತ್ರ ಅಂದ್ರ ಲಘು ಕಾಳಿಗೆ ಸುಟ್ಟು ಹೊಕ್ಕಾವ. ಹಾ, ಮುಂದೆ ತಂದೆ ತಾಯಿ ಬಾರ್ ಹಾಕಿರಿ ನೀವು, ಆಮೇಲೆ ಹೆಂಡತಿಗಳಿಗೂ ಬಾರ್ ಹಾಕಿರಿ ನೀವು, ಮತ್ತ ನಮ್ಮನ್ನ ಕರಿತೀರಿ.
ನಿಂಗೆ ಎದಕ್ ಕರಿಬೇಕ್ಲೇ?
ಅದಕ್ಕಲ್ವಪ್ಪ ಹೊರಾಕ.
ಆ ಇರ್ಲಿ ತೋ ಬರ್.
ನಡ್ರಿ ನಡ್ರಿ, ಕುಡಿಯಾಕ ಹೋಗ್ಬೇಡ್ರಿ ಈ ವಯಸ್ಸಿನಾಗ. ಆ ಚಿಪ್ಸ್ ರೀ, ಚಿಪ್ಸ್.
ನೀವು ನಮ್ಗೇನ್ ಹೇಳ್ತಾನ್ಲಿ?
ಡಾರ್ಲಿಂಗ್ ತಿನ್ನ. ಏ ಬಾಯಾಗ ಬೇಡ, ನಾ ತಿಂತನ್ ಸುಮ್ಮರ್.
ಏನ್ ಇವತ್ತು ವ್ಯಾಪಾರ ಇಲ್ಲ, ಏನಿಲ್ಲ. ಬರೇ ಇವತ್ತು ಒಂದ್ ಬೆಳಗಿಂದ ಬರೇ ಪುನೋತಿ ಗಿರಾಕಿನ ಕುಡಿಯಪ್ಪ. ಇವಕ್ಕೂನಾರ ಹೊತ್ಕೊಂಡ್ ಹೊತ್ಕೊಂಡ್ ಸಾಕ ಹೋಗೈತ್ ನನಗೆ.
ಡಾರ್ಲಿಂಗ್ ಒಂದೇ ತಿನ್ನ, ಬಾಳ್ ಬೇಡ.
ನೀನು ತಿನ್ನ.
ಬೇಡ, ನೀ ತಿನ್ನ. ಬೇಡ ಬೇಡ, ತಿನ್ನ, ಲಘು ಲಘು ತಿನ್ನ.
ಹುಡುಗ ಹುಡುಗಿ ಚುಮ್ಮ ಚುಮ್ಮಿ ಕೊಡಾಕತ್ತಾರ ಇಲ್ಲಿ. ಒಂದೆರಡು ಚಿಪ್ಸ್ ಕೊಟ್ಟು ನಾನು ಒಂದೆರಡು ಸಲ ಇಸ್ಕೊತಾನೆ. ಗಂಡ ಮಕ್ಳು ಇವ್ರ. ಏ ಹೇ ಕಾಮುಕ್ ನನ್ನ ಮಕ್ಳು ಇದಿರ್ಲೇ ನೀವು? ನಿಮ್ಮ ಸಂಬಂಧ ದೇಶನೂ ಉದ್ಧಾರ ಆಗೋಲ್ತೆ. ನೀವಿಬ್ರು ಗಂಡ ಮಕ್ಳು ಹೌದೇನಿಲ್ಲ?
ಈಕಿ ನನ್ ಬೇಬಿ ಈಕಿ.
ದಿನ ಕೊಡ್ಸನ ಗೋಬಿ.
ಇದನ್ನ ಹಿಂಗ ನುಲದಾಡೋದು ಬೇಡ ಇದನ್ನ. ಬೇಬಿ ಅಲ್ಲಲೇ, ತಲ್ಯಾಗ ಕೂದ್ಲು ನೋಡ್ರ ಗಂಡಸರ್ ಗತೆ ಅದಾವ. ಆ ಬೇಬಿ
ಬೇಬಿ ಬೈಯತ್ತಾನಲ್ಲಿವ.
ಯಾಕ ನಮ್ ಬೇಬಿ ಎದಕ್ ಬಿಡತ್ತೀನಿ? ಹೋಗಲಿಪ್ಪ ಹೋಗ.
ಎಂತ ಹೊಲ್ಸಾಡೋದು ನೋಡಿದ್ರು ನಾವು ಏನೋ ಜಗಳ ಆಗತ್ತ ನಾ ಬಂದೇನಿ. ಇವ್ರು ಅದ ಗಂಡ ಮಕ್ಳು ಇವ್ರು.
ಥೂ, ನವನ ಹಡ ಒಯ್ದೊಂದು ಎಲ್ಲಿ ಹೋತು ಮಾರಾಯ ನಂದು.
ಓ ಅಣ್ಣ, ಯಾಕೋ ಓ ಹಂಗ್ಯಾಕೆ ಹುಡ್ಕ್ಯಾಡ್ಕೊಂತ ಬರಾಕತ್ತಿ? ಏನ್ರ ಕಳ್ದತ್ತ ನಿಂದ?
ಏನು ಮಾಡೋದು ಬಿಡು, ಅಂಡರ್ ವರ್ಕ್ ಕಳೀತು ನಂದು.
ಅಂಡ್ರ ಬಾರ್ ಕಳೀತು ಅಲ್ಲೋ ಮರ್ಯ, ಅಂಡ್ರ ಬಾರ್ ಎಟ್ ಬೇಕು ನಿನಗ? ಕೆರೆ ಕಡೆ ಹೋದೆ ಅಂದ್ರೆ ಇಶಾಡಕ್ ಬಂದ್ರ ಕಳೆದ್ ಹೋಗ್ದಿದ್ದಾವ, ಚಡ್ಡಿ ಸಿಗ್ತಾವಪ್ಪ. ಇಲ್ಲಿ ಬೈಪಾಸ್ ಕಡೆ ಬಂದು ಹುಡುಕ್ಯಾಡತ್ರ ಚಡ್ಡಿ ಎಲ್ಲಿ ಸಿಗ್ಬೇಕು ನಿನಗ?
ಏನು ಮಾಡೋದು ಬಿಡು, ಹೊಸಾದ ಜಾಕಿದ ಅಂಡರ್ ವರ್ಕ್ ತಂದಿದ್ದೆ, 1500 ರೂಪಾಯಿ ಕೊಟ್ಟಿನ ಅದಕ್ಕೆ. ಬರುವಾಗ ಎಲ್ಲಿ ಹಾರೋತು ಏನು ತರ ಗೊತ್ತಾಗವಲ್ತು ಮಾರಾಯ.
1500? ಹೌದಾ ಅಣ್ಣ? ಚಂದ ತಮ್ಗೆ ಹುಡ್ಕಾಡ್ಬೇಕು ಬೇಡ. ಬೇಕಾದ್ರೆ ನೀವು ಹೋಗಿರ್, ನಾ ಸಿಕ್ತಂದ್ರೆ ನಾ ಏನ್ರ ಕರೆದ್ ನಿಂಗೆ ಕೊಡ್ತೇನಂತ.
ಅಲ್ಲಿ ಎಲ್ಲಾರ ಕಾಣ್ತೇನ
ಎಲ್ಲಿ ಕಂಡಿಲ್ಲ ನನಗ. ನಾ ಚಡ್ಡಿ ಯಾಕೆ ಹುಡ್ಕ್ಯಾಡ್ಕೊಂತ ಹೋಗ್ಲಿ?
ಮನ್ಯಾಗ
ನಂದ ವ್ಯಾಪಾರ ರಗಡ ಹೋಗೈತಿ. ಒಂದ್ ಬೆಳಗಿಂದ ಬರೀ ಪುನೋತಿ ಗಿರಾಕಿನ ಕುಡಿಯಪ್ಪ ನನಗ.
ಮುಂಜಾನೆ ಮನ್ಯಾಗ ಭಯ ಆತಾರ, ಎಲ್ಲಿ ಕಳೆದು ಬಂದೆವು ಯಾಂಗಂತ.
ಹೌದ್ ಬಿಡು, ಮತ್ತೆ 1500 ರೂಪಾಯಿ ಅಂದ್ರ ನಾವು ಇಂಥದ್ 4 ದಿನ ದುಡಿದ್ರೆ ಅಷ್ಟು ರೊಕ್ಕ ಆಗುದಿಲ್ಲಪ್ಪ. ನೀ ಬೇಕ.
ನೋಡ್ದೆ ಹುಡ್ಕ್ಯಾಂಡು ಹೋಗಿ ನೋಡ್ತೀನಿ, ಸಿಕ್ತ ಚಲೋ, ಇಲ್ಲ ನಿಂಗೆ ಸಿಕ್ಕರ ಹೇಳಂಗ.
ಹಾ ಆಯ್ತು, ಹೋಗಿರಿ ನೀವು.
ಹಾಂ, ನಿಂಗೆ ಒಂದು 100 ರೂಪಾಯಿ ಕೊಡ್ತೀನಿ.
100? ಆಯ್ತು ಅಣ್ಣ, ಅಲ್ಲೆಲ್ಲ ನೋಡಿ ಬಂದಿಲ್ಲ?
ನೋಡು ಬಂದೆ ಅಲ್ಲಿ ಏನು ಕಂಡಿಲ್ಲ.
ಕಂಡಿಲ್ಲ?
ಹಾಂ ಹಾಂ,
ನೀ ಬೇಕಾರೆ ಹೋಗಿರಿ ಹಿಂಗ, ನಾ ಹುಡ್ಕ್ಯಾಡ್ಕ್ಯಾರ ನಿನಗೆ ಏನಾರ ಸಿಗ್ತಾ ಬಂದ್ ಕೊಡ್ತೇನಂತೆ.
ಸ್ವಲ್ಪ ನೆನಪಿಲ್ಲಪ್ಪ, ಮನ್ಯಾಗ ಕಾಲ್ ಬರ್ತವಾತಾರೆ.
ಹ್ಞೂ ಕೊಡ್ತಾನೆ ಹೋಗ. ಜಾಕಿಲ್ಲ ರಾಕಿ ಅಲ್ಲ.
ಹಾಂ ಜಾಕಿ, ಇಲ್ಲಲ್ಲ ಜಾಕಿ ಜಾಕಿದು.
ಹಾ ಹೋಗಿರಿ ಹಿಂಗ, ನಾ ಯಾಕಂದ್ರೆ ಇದ ರೋಡ್ನಾಗ ಇರ್ತಾನೆ, ಹೋಗಿ ಹೋಗು ಹೋಗೋಣ. ಹೋಗೋ 1500 ರೂಪಾಯಿ ಚಡ್ಡಿ ಅಂತದು. ನಾವು ನೋಡಿದ್ರೆ 20 ರೂಪಾಯಿದನು ಹಾಕೋದಿಲ್ಲ. 1500 ರೂಪಾಯಿ ಮರಿದೆ ಅಂದ್ರೆ ಇವ್ 4 ದಿನ ಮಾಡೋ ಇಲ್ಲಿ ಒಂದ್ ಚಡ್ಡಿ ಮರಿ ರೊಕ್ಕ ಆಕತ್ತಂತ. ಇವ್ಕುನ್ ಹೋಗಿ ಮನ್ಯಾಗ ಇಟ್ಟು ಹುಡುಕ್ಯಾಡಕ್ ಬರ್ತಾನೆ. ಸಿಕ್ಕ್ರ ಹಂಗ, ಸಿಗ್ಲಿಲ್ಲ ಅಂದ್ರ ಏನಾರ ಮಾಡೋಣ. ಬರೀ ಹಾಳಿ ಇವ ಸಿಗ್ತಾವಪ್ಪ ಇಲ್ಲಿ. ಇಂತಲ್ಲಿ ಎಲ್ಲಿ ಬಂದು ಚಡ್ಡಿ ಸಿಗ್ಬೇಕು ಒಕ್ಕೊಂಡು ಹೋಗ್ಯಾನ ಅವ. ಇವತ್ತೇನಾರ ಸಿಕ್ತಂದ್ರ ಅದ ಕುರ್ಕುರಾಗ ಏನ 200 ರೂಪಾಯಿ ಸಿಗ್ತೈತಿ. ಅವ್ ನೋಡ ಚಡ್ಡಿ ಸಿಕ್ತಂದ್ರ ಗಜ್ಜಿಗೆ 1500 ಸಿಗ್ತೈತಿ. ಹಂಗ ಹುಡ್ಕ್ಯಾಡುನು.